ನಾಳೆಯಿಂದ ಫೀಲ್ಡ್ಗೆ ಹೋಗ್ತೀನಿ ಅನ್ನೋರೇ ದಯವಿಟ್ಟು ಎದ್ದು ನನ್ನ ಕ್ಷೇತ್ರದಲ್ಲಿ ಏನಾಗಿದೆ, ನಾವು ಇಷ್ಟು ಜನ ಇದ್ದೀವಿ, ನಾವು ಜವಾಬ್ದಾರಿ ತೆಗೆದುಕೊಳ್ತೀವಿ, ಹೆಂಗ್ ಕೆಲಸ ಮಾಡ್ಬೇಕು ಹೇಳಿ ಅಂತ ಹೇಳಿದ್ರೆ ಅದು ಮುಂದುವರ್ಸೋಣ ಅಂತ ನನ್ನ ಭಾವನೆ. ಆಗ್ಬೋದಾ ಸರ್? ಆಗ್ಬೋದು. ಕಾರಣ ಯಾಕಂದ್ರೆ ನಿನ್ನೆ ಮೊನ್ನೆ ಒಂದು ಹತ್ತು ಜನ ಫೋನ್ ಮಾಡಿದ್ವಿ, ನೂರ ಇಪ್ಪತ್ತು ಜನಕ್ಕೆ ಫೋನ್ ಮಾಡಿದ್ವಿ, ಎಂಬತ್ತು ಜನ ಬಂದಿದ್ರು. ಏಳು ಕ್ಷೇತ್ರಗಳಿಂದ ಒಬ್ರು ಒಬ್ರು ಬಂದೇ ಇಲ್ಲ. ಏಳು ಕ್ಷೇತ್ರಗಳಿಂದ ಬಹಳ ಅಪೀಲ್ ಮಾಡಿದ್ವಿ, ಅಪ್ರೋಚ್ ಮಾಡಿದ್ವಿ, ನಾವು ಬರಲೇಬೇಕು, ನಾನ್ ಪೊಲಿಟಿಕಲ್ ಆಗಿ ಮಾತಾಡ್ತಾ ಇದ್ದೀವಿ ಇದನ್ನ ಅಂತ ಮಾತಾಡಿದಾಗ ಏಳು ಕ್ಷೇತ್ರಗಳಿಂದ ಬರಲಿಲ್ಲ. ಬಂದಿದ್ರೆ ಐದೇ ನಿಮಿಷ ಅಂತ ಹೇಳ್ತಾರೆ, ಆಮೇಲೆ ಒಂದು ಎರಡು ನಿಮಿಷ ಮಾತಾಡಿ ಮುಗಿಸ್ತೀನಿ ನಾನು. ಧನ್ಯವಾದ, ಧನ್ಯವಾದ. ಈಗ ಕ್ಷೇತ್ರವಾರು ದಯವಿಟ್ಟು ನಿಂತ್ಕೊಂಡ್ಬಿಟ್ಟೆ ಜವಾಬ್ದಾರಿ ತೆಗೆದುಕೊಂಡು ಘೋಷಣೆ ಮಾಡ್ಬಿಟ್ರೆ, ಹೇಳ್ಬಿಟ್ರೆ ಅದನ್ನ ರಿಕಾರ್ಡ್ ಮಾಡ್ಕೊಳ್ಳೋಣ. ಯಾವ್ದೋ ರಿಕಾರ್ಡ್ ಮಾಡ್ಕೋಬೇಕು, ಬರ್ಕೊಬೇಕು ಆ ಫೋನ್ ನಂಬರ್, ಆ ಯಾರು ಟೀಮ್ ಮಾಡ್ತಾರೆ. ಹಾ ಮಾಡು ನೀನು. ಹಾ ಸರ್, ಇವರು ಈಗ ಯಾಕೆ ಪಟ್ಟಿ ಅಂದ್ರೆ ನಮ್ಗೆ ಹೇಳೋದು, ತಾವು ಪ್ರತಿ ಮನೆಗೆ ಮತ್ತೆ ಸರ್ವೆಗೆ ಬಂದ್ರೇನು ನಮ್ಮವರು ಆಕ್ಟಿವ್ ಆಗ್ಬೇಕು. ಬರ್ಲಿಲ್ಲ, ಆನ್ಲೈನ್ ಅಲ್ಲಿ ನಾವು ಅಪ್ಲೋಡ್ ಮಾಡೋದಕ್ಕೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನೈದು ಇಪ್ಪತ್ತು ಜನ ಟೀಮ್ ಮಾಡ್ಕೊಂಡು, ನಾಲ್ಕೈದು ಕಾರ್ ಮಾಡ್ಕೊಂಡು, ಲ್ಯಾಪ್ಟಾಪ್ ಮಾಡ್ಕೊಂಡು, ಆ ಏರಿಯಾಗಳು ಹಂಚ್ಕೊಂಡು, ಇಂಥ ಏರಿಯಾ ನಾಲ್ಕು ನಾಲ್ಕು ಏರಿಯಾ, ಐದು ಏರಿಯಾ, ಒಂದು ವಾರ್ಡು ಅಥವಾ ಮೂರು ವಾರ್ಡು ಹಂಚ್ಕೊಂಡು, ಕಾರ್ ಎತ್ಕೊಂಡು, ಲ್ಯಾಪ್ಟಾಪ್ ಎತ್ಕೊಂಡು, ಒಬ್ಬ ಗ್ರಾಜುಯೇಟ್ ಜೊತೆಲಿ ಮಾಡ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡ್ತಾ ಅಂತಂದ್ರೆ we never reach. ಆ ಕೆಲಸ ಮಾಡೋದಕ್ಕೆ ಜವಾಬ್ದಾರಿ ಹಂಚೋಣ ಅಂತ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಏನು ಸರ್ ಏನು ಸರ್ ಅದಾಗೋದು ಆಗೋದಿಲ್ಲ ಅಂತ. ಆದ್ರಿಂದ ದಯವಿಟ್ಟು ನೀವು ಕ್ಷೇತ್ರವಾರಿದ್ದು ನೀವು ಪಟ್ಟಿ ಮಾಡ್ಬಿಟ್ರೆ ನಿಮಗೆ ಇಲ್ಲಿ ನಮ್ಮ
ಮನೆ ಮನೆಗೆ ಹೋಗಿ ಅಲ್ಲಿ ಮನೆ ಬಿಟ್ಟಿದ್ದೇವೆ, ಯಾರು ಮಕ್ಕಳು ಬಿಟ್ಟಿದ್ದೇವೆ ಅದನ್ನೆಲ್ಲ ಮಾಡಿಸಿ. ನಾವು ಹೇಳಿದ್ವಿ ಇವತ್ತು ಹುಟ್ಟಿದ ಮಗನೂ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಬೇಕು ಅಂತ ಹೇಳಿದ್ವಿ. ಅಕಸ್ಮಾತ್ ನಾನು ಒಂದು ದೂರ ಹೋಗಿ ಭಾಷಣ ಮಾಡಿದೆ, ಒಂದು ಗರ್ಭಿಣಿ ಹೆಣ್ಮಗಳು ಸಿಕ್ಕರು, ಯಾವತ್ತಮ್ಮ ನೀನು ಡೇಟು ಅಂದೆ. ಇನ್ನು ನಾಲ್ಕು ದಿನ ನಿಮ್ಮ ಮನೆ ಸರ್ವೆ ಮಾಡೋದು ಬೇಡ, ನಿನ್ನ ಮಗು ಹೆರಿಗೆ ಆದ್ಮೇಲೆ ಮಾಡ್ಸಮ್ಮ, ಆ ಮಗುದು ಕೂಡ ಒಂದು ಸಂಖ್ಯೆ ನನಗೆ ಬೇಕು ಅಂದೆ. ಹಂಗೆ ಮಾಡಿದ್ರು ಅಲ್ಲಿ ಹುಡುಗರು. ಹೀಗೆ ಅಲ್ಲಿ ಕಾರ್ಯಕರ್ತರು ಎಲ್ಲ ಕಡೆಯೂ ಕೂಡ ಓಡಾಡಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲಿ ಬೆಂಗಳೂರಿನಲ್ಲಿ ಕೂಡ ಇದ್ದಾರೆ, ಕೆಲವು ಕಡೆಗೆ, ಕೆಲವು ಕಡೆಗೆ ಇಲ್ಲ. ಅದರಿಂದ ನಮಗೆ ಆತಂಕ. ನಮ್ಮ ಮುನಿಯಪ್ಪನವರು ಬ- ವಿಶೇಷವಾದಂಥ ಆಸಕ್ತಿ, ಸಚಿವರು, ಸಮುದಾಯದ ಹಿರಿಯ ನಾಯಕರು, ಅವ್ರಿಗೂ ನಮಗೆಲ್ಲ ಕಳವಳ. ನಾರಾಯಣ ಸ್ವಾಮಿ, ಚಂದ್ರಪ್ಪ, ಮುದ್ದಯ್ಯ ಮತ್ತಿತರರು, ನಮ್ಮ ನಾರಾಯಣ ಇವರೆಲ್ಲರಿಗೂ ಕೂಡ ನಮಗೇನಪ್ಪ ಇದು ಏನೋ ರಿಸಲ್ಟ್ ಬಂದ್ಬಿಡತೈತಿ, ಬಂದಾದ್ಮೇಲೆ ಎಲ್ಲಿ ನಾವು ಏನಾರು ಕಡಿಮೆ ಪಡಿಮೆ ಅಂತ ಬಂದ್ಬಿಟ್ರೆ ಗತಿ ಏನು ಅಂತಂದೇಳಿ ನಾವು ರಾತ್ರಿ ನಿದ್ರೆ ಬರಲ್ಲ ನಮಗೆ. ನಿಮಗೆ ಏನಾಗಿದೆ ಅಂತಂದ್ರೆ ಅದು ಅದು ಅದ್ರ ತಕ್ಕಂಗೆ ನಾವು ಹೋಗೋಣ. ನೀವೇನಿಲ್ಲ, ಸಮೀಕ್ಷೆದಾರ ಕರ್ಕೊಂಡು ಮನೆ ಮನೆ ಹೋದ್ರೆ ಆಯ್ತಪ್ಪ. ಅಷ್ಟು ಕೂಡ ನೀವು ಮಾಡಕ್ಕೆ ನೀವು ನೀವೇ ಮಾಡ್ಕೋಬೇಕು. ನಮ್ಮ ನಮ್ಗೆ ಕೇಳಲೇಬಾರ್ದಾಗಿತ್ತು, ನಾವು ಕರೀಲೇಬಾರ್ದಾಗಿತ್ತು ನಿಮ್ಮನ್ನ. ಯಾವ್ಯಾವ ಏರಿಯಾದಲ್ಲಿದ್ದೀರೋ ಆ ಏರಿಯಾದಲ್ಲಿ ಆ ಬೂತ್ನಲ್ಲಿ ಬೂತಿಗೆ ಇಪ್ಪತ್ತು ಜನ ಮಾಡ್ಕೊಂಡಿದ್ರೆ ಆಗಿರೋದು. ಒಂದೊಂದು ದಿನ ಒಬ್ಬೊಬ್ಬನಪ್ಪ ಅವ್ರು ಬಂದ್ರೆ ನೀವು ನೋಡ್ಕೊ, ಒಂದು ಬಿಸ್ಲೇರಿ ವಾಟರ್ ಕೊಟ್ಟವ್ರಿಗೆ ಕಾಫಿ ತಿಂಡಿ ಎಲ್ಲ ಕೊಟ್ಬಿಟ್ಟು ಆ ಸಮೀಕ್ಷೆದಾರನ್ನ ಮನೆ ಮನೆಗೂ ಕರ್ಕೊಂಡೋಗಿ ಎಲ್ಲರನ್ನೂ ಕೂಡ ಆ ಸಮೀಕ್ಷೆಗೆ ಒಳಪಡಿಸುವಂಥ ಹೊಣೆ ಜವಾಬ್ದಾರಿ ನೀವೇ ತಗೊಂಡ್ಬಿಟ್ಟಿದ್ರೆ ನಾವು ಇಷ್ಟೆಲ್ಲ ಇದು ಮಾಡೋದು ಬೇಕಾಗಿರಲಿಲ್ಲ. ಇವರು ಇವರು ಮುನಿ ಆ, ನಮ್ಮ ಸಚಿವರು, ರಾಜ್ಯ ಸರ್ಕಾರದ ಆಹಾರ ಇಲಾಖೆ ಸಚಿವರು, ಇವ್ರನ್ನ ಕರ್ಕೊಂಡು ನಾವು ಅಲ್ಲಿ ಹೋಗ್ತೀವಿ. ಎಲ್ಲಿಗೆ? ಆಯೋಗದ ಅಧ್ಯಕ್ಷರ ಹತ್ರ ಬರ್ರಿ ಬರ್ರಿ ಅಂತೇಳಿ, ಇನ್ನೇನು ಮಾಡೋದು ಅಂತಂದೇಳಿ ಅಲ್ಲಿ ಹೋಗಿ ಆಯೋಗದ ಅಧ್ಯಕ್ಷರ ಹತ್ರ ವಿನಂತಿ ಮಾಡ್ಕೊಂಡು ಏನೇನೋ ಇರ್ಬೋದಾದಂಥ ನ್ಯೂನತೆಗಳನ್ನೆಲ್ಲವೂ ಕೂಡ ನಾವು ಸರಿಪಡಿಸಿ ಮತ್ತೆ ಸರ್ಕಾರದ ಜೊತೆಗೂ ಕೂಡ ಉತ್ತಮವಾದಂಥ ಸಂಬಂಧ ಇಟ್ಕೊಂಡು ನಾವು ಮಾಡಬೇಕಾಗುತ್ತೆ. ಇವತ್ತು ಎಲ್ಲ ಪಕ್ಷದವರು ಒಳ ಮೀಸಲಾತಿಗೆ ಸಪೋರ್ಟ್ ಮಾಡಿದರೆ ಎಲ್ಲ ಸರ್ಕಾರದವರು, ಎಲ್ಲ ಮುಖ್ಯಮಂತ್ರಿಗಳು.